ತುಂಬಾನೇ ಖುಷಿಯಲ್ಲಿದ್ದಾರೆ ನೇಹಾ ಅವರು. ನೇಹಾ ಅವರನ್ನ ನಾವು ತುಂಬಾನೇ ಧಾರಾವಾಹಿಗಳಲ್ಲಿ ನೋಡಿದ್ದೀವಿ, ಅದ್ಭುತವಾದಂತ ನಟಿ. ಜೊತೆಗೆ ಅವರ ಪತಿ ಕೂಡ ಅಷ್ಟೇ Chandan Kumar. ಅಂತರಪಟ ಧಾರಾವಾಹಿ ಈಗ ಬರ್ತಾ ಇದೆಯಲ್ಲ, ಸೊ ಅದರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೊ ಇತ್ತೀಚೆಗಷ್ಟೇ ಬಹಳಷ್ಟು ರೀತಿಯಲ್ಲಿ ಸೀಮಂತದ ಶಾಸ್ತ್ರ ಆಗಿರ್ಬೋದು, ಬೇಬಿ ಬಂಪ್ ಫೋಟೋ ಶೂಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿಸ್ಕೊಂಡಿದ್ರು. ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತಿದೆ. ಮನೆಗೆ ಮಹಾಲಕ್ಷ್ಮಿ ಬರುತ್ತಾನ ಅಥವಾ ಮಹಾರಾಜ ಯುವರಾಜ ಬರುತ್ತಾನ ಕಾದು ನೋಡ್ಬೇಕಿದೆ. ನೇಹಾ ಅವರಿಗೆ ಗಂಡು ಮಗು ಆಗುವಂತ ನಿರೀಕ್ಷೆಯು ಕೂಡ ಇದೆ. ಸೊ ಎಲ್ಲರೂ ಕೂಡ ಅದೇ ನಿರೀಕ್ಷೆಯಲ್ಲಿದ್ದಾರೆ. ಸದ್ಯಕ್ಕೆ ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ಕೊಡಲಿದ್ದಾರೆ. ಎಲ್ಲರೂ ಕೂಡ ಅದಕ್ಕೋಸ್ಕರನೇ ವೇಟ್ ಮಾಡ್ತಿರೋದು ನೇಹಾ ಅವರಿಗೆ ಯಾವಾಗ ಮಗು ಜನನವಾಗುತ್ತೆ ಅಂತ. ಜೊತೆಗೆ ನೇಹಾ ಅವರ ಆಪ್ತ ಸ್ನೇಹಿತೆ ಕವಿತಾ ಅವರು ಕೂಡ ಗೊತ್ತಿದೆ ಅಲ್ವಾ, ಸೊ ಅವರು ಕೂಡ ತುಂಬಾ ಗರ್ಭಿಣಿಯಾಗಿದ್ದು, ಸೊ ಆಪ್ತ ಸ್ನೇಹಿತರು ಆದಷ್ಟು ಬೇಗ ಗುಡ್ ನ್ಯೂಸ್ ಅನ್ನ ಕೊಡಲು ಸಜ್ಜಾಗಿದ್ದಾರೆ. ನೇಹಾ ಅವರು ಸದ್ಯಕ್ಕೆ ಕಂಪ್ಲೀಟ್ ಆಗಿ ರೆಸ್ಟ್ ಮಾಡುತ್ತಿದ್ದು, ಕೆಲವಿಷ್ಟು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊತಾ ಇದ್ದಾರೆ. ಜೊತೆಗೆ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಕಂಪ್ಲೀಟ್ ರೆಸ್ಟ್ ಅನ್ನಲ್ಲಿ ಇದ್ದಾರೆ ಇದೀಗ ನೇಹಾ ಅವರು. ನೇಹಾ ಅವರಿಗೆ ನೀವು ಕೂಡ ತಪ್ಪದ ವಿಶ್ ಮಾಡಿ. ಶೀಘ್ರದಲ್ಲಿಯೇ ಮನೆಗೆ ಪುಟ್ಟಕಂದನ ಆಗಮನವಾಗುತ್ತೆ. ತಾಯ್ತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಇದೀಗ ನೇಹಾ ಅವರು. ಎಲ್ರಿಗೂ ಕೂಡ ಇಷ್ಟ ನೇಹಾ. ಸಾಕಷ್ಟು ಧಾರಾವಾಹಿಗಳ ಮೂಲಕ ಜನಪ್ರಿಯತೆಯನ್ನ ಪಡೆದುಕೊಂಡಂತವ್ರು. ಲಕ್ಷ್ಮೀ ಬಾರಮ್ಮ ಮೂಲಕ ಜರ್ನಿ ಶುರು ಮಾಡಿದ್ರು. ಸಾಕಷ್ಟು ಬೇರೆ ಬೇರೆ ರಿಯಾಲಿಟಿ ಶೋ ಆಗಿರ್ಬೋದು, ಬೇರೆ ಭಾಷೆಯ ಧಾರಾವಾಹಿಗಳು ಆಗಿರ್ಬೋದು, ನಮ್ಮ ಲಚ್ಚಿ ಆಗಿರ್ಬೋದು, ಹೀಗೆ ಒಂದ ಎರಡ ಮತ್ತೆ ಬೇರೆ ಬೇರೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ಳುವ ಮೂಲಕ ಕಂಪ್ಲೀಟ್ ಆಗಿ ಇಷ್ಟು ವರ್ಷಗಳ ಕಾಲ ಬ್ಯುಸಿಯಾಗಿದ್ರು. ಇವಾಗ್ಲೇ ಇವರು ರೆಸ್ಟ್ ಅನ್ನ ಪಡೆದುಕೊಳ್ತಿರುವುದು ಒಟ್ಟಿನಲ್ಲಿ ತುಂಬಾನೇ ಖುಷಿಯಾಗಿದ್ದಾರೆ. ಅಭಿಮಾನಿಗಳು ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.